ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, Shobha TVಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. gruhalakshmi ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. gruhalakshmi ಯೋಜನೆಯ 5ನೇ ಕಂತಿನ ಹಣ ಪಡಿಬೇಕೆಂದರೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಹಾಗಂತ ಎಲ್ಲರೂ ಅರ್ಜಿ ಸಲ್ಲಿಸ್ಬೇಕಾ? ನೋ. ಯಾರು ಅರ್ಜಿ ಸಲ್ಲಿಸಬೇಕು? ಯಾರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರೋ, ಯಾರು ಇದುವರೆಗೂ ಅರ್ಜಿ ಹಾಕೋದಕ್ಕಾಗೋರ್ಲಿಗೋ, ಸೊ ಅವರು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಯಾರು ಅರ್ಜಿ ಸಲ್ಲಿಸಬಾರ್ದು? ನಾಲ್ಕಂತೂ ಯಾರಿಗೆಲ್ಲ ಬಂದಿದೆ ಅವರು ಅರ್ಜಿ ಹಾಕೋ ಅವಶ್ಯಕತೆ ಇಲ್ಲ. ಸೊ ನಾವು ಈಗ ಅರ್ಜಿ ಹಾಕಿದ್ದೀವಿ, ನಮಗೆ ಹಿಂದಿನ 4 ಕಂತು ಕೂಡ ಬರುತ್ತಾ ಅಂತ ಕೇಳೋರಿಗೆ ಚಾನ್ಸೇ ಇಲ್ಲ, ಅದ್ಯಾವುದು ಕೂಡ ಬರೋದೂ ಇಲ್ಲ. ಸೊ ಈಗ 4ನೇ ಕಂತು ಜಮಾ ಆಗ್ತಿದೆ, ನೀವು ಈಗ ಅರ್ಜಿ ಹಾಕಿದರೆ ಮುಂದಿನ 5ನೇ ಕಂತು ಇಂದ ಜಮಾ ಆಗ್ತಾ ಹೋಗುತ್ತೆ. ಸೊ ಈಗ 4ನೇ ಕಂತು ಯಾವಾಗ ಜಮಾ ಆಗುತ್ತೆ? 4ನೇ ಕಂತು ಈಗ ಆಲ್ರೆಡಿ ಜಮಾ ಆಗೋದಕ್ಕೆ ಶುರುವಾಗಿದೆ, ಈಗ ಜಮಾನೂ ಆಗ್ತಾ ಇದೆ. ಈ 60% ಜನರಿಗೆ ಜಮಾ ಆಗಿದೆ, ಇನ್ನು 40% ಜನರಿಗೆ ಜಮಾ ಆಗಬೇಕಾಗಿದೆ. ಇವತ್ತು, ನಾಳೆ, ನಾಡಿದ್ದು ಜಮಾ ಆಗುತ್ತೆ. ಜನವರಿ 10 ಒಳಗಡೆ ಎಲ್ರಿಗೂ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವು ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends, thank you so much.